ಅನಾಥ ಮಕ್ಕಳ ಹಸುವನ್ನು ಕಾಪಾಡಿದ ವೆಂಕಟೇಶ್ವರ ಸ್ವಾಮಿ. ಒಂದು ಚಿಕ್ಕ ಊರಿನಲ್ಲಿ ವಾಣಿ, ವೇಣು ಅನ್ನುವ ಇಬ್ರು ಅಕ್ಕ ತಮ್ಮ ಬಾಳ್ತಾ ಇದ್ರು. ಅವರಿಬ್ರು ಅನಾಥರು. ಅವ್ರ ಮನೆಯಲ್ಲಿ ಒಂದು ಹಸು ಮಾತ್ರ ಇತ್ತು. ಅವ್ರ ತಂದೆ ತಾಯಿ ತೀರ್ಕೊಂಡಿದ್ರಿಂದ ಅವರಿಬ್ರು ಆ ಹಸುವನ್ನು ನಂಬಿ ಜೀವನ ಬಾಳ್ತಾ ಇದ್ರು. ಆ ಹಸು ಅಂದ್ರೆ ಅವರಿಬ್ರಿಗೂ ತುಂಬಾನು ಇಷ್ಟ. ತುಂಬಾ ಪ್ರೀತಿಯಿಂದ ಆ ಹಸುನ ಅವರು ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಹಾಗೆ ಯಾರನ್ನೂ ನಂಬದೆ ಆ ಹಸುನ ನೋಡ್ಕೊಂಡು ಆ ಹಸು ಕೊಡುವ ಹಾಲನ್ನ ಮಾರಿ ಅವರಿಬ್ರು ಹಣ ಸಂಪಾದನೆ ಮಾಡಿ ಬಾಳ್ತಾ ಇದ್ರು. ಅಕ್ಕ ತಮ್ಮ ಇಬ್ರು ಒಬ್ರ ಮೇಲೆ ಇನ್ನೊಬ್ರು ತುಂಬಾ ಪ್ರೀತಿ ಇಟ್ಕೊಂಡಿದ್ರು. ಪ್ರತಿದಿನ ಸಂಪಾದನೆ ಮಾಡುವ ಹಣದಲ್ಲಿ ಅವ್ರಿಗೆ ಎಷ್ಟ್ ಬೇಕೋ ಅಷ್ಟು ಹಣನ ಮಾತ್ರ ಖರ್ಚು ಮಾಡಿ ಉಳಿದ ಹಣನ ಅವರು ಸ್ವಲ್ಪ ಸ್ವಲ್ಪ ತೆಗ್ದಿಡ್ತಾ ಇದ್ರು. ದಿನ ಹಸುನ ಕಾಡಿಗೆ ಕರ್ಕೊಂಡು ಹೋಗಿ ಅದಕ್ಕೆ ಬೇಕಾಗಿರುವ ಹುಲ್ಲು ತಗೊಂಡ್ ಬಂದು ಹಾಕಿ ಸಂತೋಷವಾಗಿ ನೋಡ್ಕೊಳ್ತಿದ್ರು. ವಾಣಿ ಹಾಗೂ ವೇಣು ಇಬ್ರು ಬೆಳಗಿನ ಎದ್ದು ಮನೆ ಕೆಲಸ ಎಲ್ಲಾನು ಸೇರಿ ಇಬ್ರೂನು ಮಾಡ್ತಾ ಇದ್ರು. ವಾಣಿ ಹಾಲ್ ಕರಿತಾ ಇದ್ಲು, ವೇಣು ಹಸುವಿಗೆ ಹುಲ್ ಹಾಕ್ತಾ ಇದ್ದ. ಆಮೇಲೆ ವೇಣು ಊರೊಳಗಡೆ ಹಾಲ್ ಮಾರಿ ಹಣನ ಮನೆಗ್ ತಗೊಂಡ್ ಬರ್ತಿದ್ದ. ಹಾಗೆ ತಗೊಂಡ್ ಬಂದ ಹಣನ ಅವನು ವಾಣಿ ಹತ್ರ ಕೊಡ್ತಾ ಇದ್ದ. ವಾಣಿ ಆ ಹಣದಲ್ಲಿ ಮನೆಗೆ ಏನೇನ್ ಬೇಕೋ ಎಲ್ಲ ಖರ್ಚಿಗೂ ಹಣ ತಗೊಂಡು ಆಮೇಲೆ ಉಳಿದಿದ್ದನ್ನ ತೆಗ್ದಿಡ್ತಾ ಇದ್ಲು.
ಅಕ್ಕ, ಯಾವಾಗಲೂ ಹಣವನ್ನು ಕೂಡಿಡ್ತೀಯಲ್ಲ, ಆ ಹಣದಲ್ಲಿ ಏನು ಮಾಡ್ತೀಯಕ್ಕ?
ಹಣ ಜಾಸ್ತಿ ಆದ್ಮೇಲೆ ನಾನು ನಿನ್ನ ಓದಿಸ್ತೀನಿ.
ಅಕ್ಕ ಬೇಡಕ್ಕ, ನೀನು ಚೆನ್ನಾಗಿ ಓದು, ನಾನು ಕಷ್ಟಪಟ್ಟು ದುಡಿತೀನಿ.
ಪರವಾಗಿಲ್ಲ ಕಣೋ, ನನಗೆ ನೀನು ಓದೋದೇ ಮುಖ್ಯ, ನನಗೆ ವಿದ್ಯಾಭ್ಯಾಸ ಬೇಡ.
ಹಾಗೆ ವಾಣಿ ತನ್ನ ತಮ್ಮನನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು. ಹಾಗೆ ಸುಮಾರು ದಿನಗಳು ಅವರು ಸಂತೋಷವಾಗಿ ಬಾಳ್ತಾನೆ ಇದ್ರು. ಒಂದಿನ ಅವರು ಬೆಳಗಿನ ಎದ್ದು ಹಾಲ್ ಕರೀದಕ್ಕೋಸ್ಕರ ಹಸು ಹತ್ರ ಹೋಗಿ ನೋಡಿದ್ರೆ ಹಸು ಹಾಲ್ ಕರೀಲೇ ಇಲ್ಲ. ಅದನ್ ನೋಡಿ ಅವರಿಬ್ರಿಗೂ ತುಂಬಾನು ಬೇಜಾರಾಯ್ತು.
ಅಕ್ಕ, ಹಸು ಹಾಲು ಕೊಡ್ತಾ ಇಲ್ಲ.
ಏನೋ ಕಣೋ, ನನಗೂ ಗೊತ್ತಿಲ್ಲ. ನಮ್ಮ ಹಸುಗೆ ಮೈಗೆ ಹುಷಾರಿಲ್ವಾ?
ಏನೋ ಅಕ್ಕ, ಡಾಕ್ಟ್ರ ಹತ್ರ ಕರ್ಕೊಂಡೋಗೋಣ.
ಆ ಸರಿ ಕಣೋ, ನಾನು ಕೂಡಿಟ್ಟ ಹಣ ಇದೆಯಲ್ಲ ಅದನ್ನ ತಗೊಂಬ. ಹಸು ಚೆನ್ನಾಗಿದ್ರೆ ತಾನೇ ನಮಗೂ ಹಣ ಕೂಡಿಡಕ್ಕಾಗೋದು. ನಿನ್ನ ಆಮೇಲೆ ಓದಿಸ್ತೀನಿ.
ನಾನು ಓದದಿದ್ರೂ ಪರವಾಗಿಲ್ಲ, ನಮ್ಮ ಹಸು ಚೆನ್ನಾಗಿರಬೇಕು.
ಹಾಗೆ ವೇಣು ಹೋಗಿ ಕೂಡಿಟ್ಟ ಹಣನ ತಗೊಂಡ್ ಬಂದ. ಅವರಿಬ್ರು ತುಂಬಾನೇ ಭಯದಲ್ಲಿ ಹಸುನ ಕರ್ಕೊಂಡು ಡಾಕ್ಟರ್ ಹತ್ರ ಹೋದ್ರು. ಡಾಕ್ಟರ್ ಮುಂದ್ಗಡೆ ಅವರು ತುಂಬಾ ಬೇಜಾರಲ್ಲಿ ನಿಂತ್ಕೊಂಡಿದ್ರು.
ಏನಾಯ್ತಮ್ಮ, ಇಬ್ಬರು ಚಿಂತೆಯಲ್ಲಿದ್ದೀರಾ?
ಡಾಕ್ಟರ್, ನಮ್ಮ ಹಸುಗೆ ಏನಾಯ್ತು ಅಂತ ನೋಡಿ.
ವಿಷಯ ಏನು ಅಂತ ಹೇಳಿ.
ನಮ್ಮ ಹಸು ಹಾಲು ಕೊಡ್ತಾ ಇಲ್ಲ, ನಿನ್ನೆ ತನಕ ಚೆನ್ನಾಗಿತ್ತು, ಇವತ್ತು ಏನಾಯ್ತು ಅಂತ ಗೊತ್ತಿಲ್ಲ.
ಸರಿ ಸರಿ, ನೀವೇನು ಚಿಂತೆ ಮಾಡಬೇಡಿ, ನಾನು ನೋಡ್ತೀನಿ.
ಡಾಕ್ಟರ್ ಹಸುನ ಚೆಕ್ ಮಾಡಿ ನೋಡಿದ್ರು. ಮಕ್ಳು ಬೇಜಾರಲ್ಲಿದ್ದಾಗ ಡಾಕ್ಟರ್ ಮಾತ್ರ ನಗಾಡ್ತಾ ಇದ್ರು.
ಏನಾಯ್ತು ರೀ, ಹಾಗೆ ನಗ್ತಾ ಇದ್ದೀರಾ?
ಅಯ್ಯೋ, ಏನೂ ಇಲ್ಲ, ನಿಮ್ಮ ಹಸುಗೆ ಏನೂ ಆಗಿಲ್ಲ. ಹಸು ಗರ್ಭಿಣಿಯಾಗಿದೆ, ಅದಕ್ಕೆ ಹಾಲು ಕೊಡಲಿಲ್ಲ.
ಹೌದಾ? ಅಯ್ಯೋ ದೇವ್ರೆ, ನಮ್ಮ ಹಸುಗೆ ಏನೋ ಆಗ್ಬಿಡ್ತು ಅನ್ಕೊಂಡೆ.
ಅದು ಏನೂ ಆಗಿಲ್ಲ, ನೀವಿಬ್ಬರು ಭಯಪಡಬೇಡಿ. ಹಸುನ ಚೆನ್ನಾಗಿ ನೋಡ್ಕೊಳ್ಳಿ.
ಹಾಂ, ಚೆನ್ನಾಗಿ ನೋಡ್ಕೋತೀವಿ. ಹಸುನ ನೋಡಿದ್ದಕ್ಕೆ ನಿಮಗೆ ಎಷ್ಟು ಫೀಸ್ ಕೊಡಬೇಕು?
ಅಯ್ಯೋ, ಅದೆಲ್ಲ ಏನು ಬೇಡ. ಇಷ್ಟಕ್ಕೆಲ್ಲ ಯಾಕೆ ಹಣ? ನಿಮ್ಮ ಹಸುವನ್ನು ಚೆನ್ನಾಗಿ ನೋಡಿಕೊಂಡ್ರೆ ಅಷ್ಟೇ ಸಾಕು.
ಹಾಗಂತ ಹೇಳಿದ್ರಿಂದ ಅವರಿಬ್ರು ಆ ಹಸುನ ಕರ್ಕೊಂಡು ಅವರ ಮನೆಗೆ ಹೋದ್ರು. ಹಸು ಇವಾಗ ಗರ್ಭಿಣಿಯಾಗಿರೋದ್ರಿಂದ ಅವರಿಬ್ರು ಖುಷಿಯಾಗಿ ಹಸುನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ರು.
ಅಕ್ಕ, ನಮ್ಮ ಹಸುವಿಗೆ ಇರಲಿಕ್ಕೆ ಸರಿಯಾದ ಜಾಗ ಕೂಡ ಇಲ್ಲ. ಹಸು ಬೇರೆ ಗರ್ಭಿಣಿಯಾಗಿದೆ.
ಹೌದು ತಮ್ಮ, ಸರಿ, ಹಸುಗೆ ಸಣ್ಣ ಚಪ್ಪರ ಹಾಕೋಣ.
ಸರಿ ಅಕ್ಕ, ಬನ್ನಿ ಕಟ್ಟೋಣ. ಇವಾಗ ಕಟ್ಟಿದ್ರೆ ಆ ಚಪ್ಪರ ತುಂಬ ದಿನ ಇರುತ್ತೆ.
ಆ ಹೌದು ಕಣೋ, ಹಸುಗೆ ಹುಟ್ಟುವ ಮಗು ಕೂಡ ಚೆನ್ನಾಗಿರ್ಬೇಕು.
ಹಾಗೆ ಅವರಿಬ್ರು ತುಂಬಾನೇ ಕಷ್ಟಪಟ್ಟು ಹಸುಗೋಸ್ಕರ ಒಂದು ಚಪ್ರನ ಹಾಕಿದ್ರು. ಹಸು ಕಷ್ಟಪಡದೆ ಇರ್ಬೇಕು ಅನ್ನೋದಕ್ಕೋಸ್ಕರ ಅಡವಿಗೆ ಹೋಗಿ ಅವರೇ ಹುಲ್ಲು ತಗೊಂಡ್ ಬಂದು ತಿನ್ನಕ್ಕೆ ಕೊಡ್ತಾ ಇದ್ರು. ಹಾಗೆ ಹಸುನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಆದ್ರೆ ಹಸು ಇವಾಗ ಹಾಲು ಕೊಡೋದಿಲ್ಲ ಅನ್ನೋದ್ರಿಂದ ಅವ್ರಿಗೆ ಬರ್ತಾ ಇದ್ದ ಆ ಹಣ ಬರ್ತಿರ್ಲಿಲ್ಲ.
ಏನಾಯ್ತಕ್ಕ, ಹಾಗೆ ಇದೆಯಾ?
ಮನೆಯಲ್ಲಿ ಹಣ ಇಲ್ವಲ್ಲ ಕಣೋ, ನಾವು ಹಾಲು ಮಾರಿದ್ರೆ ನಮಗೆ ಪ್ರತಿದಿನ ಹಣ ಬರುತ್ತೆ. ಆದ್ರೆ ಇವಾಗ ಹಸು ಗರ್ಭವಾಗಿದೆ, ನಮಗೆ ಯಾವ ಖರ್ಚಿಗೂ ಹಣ ಇಲ್ವಲ್ಲ, ಏನ್ ಮಾಡೋದು?
ಹೌದಲ್ವಾ, ನಮ್ಮ ಹತ್ರ ಇರೋ ಹಣ ಇದಕ್ಕೆ ಸರಿಯಾಗುತ್ತೆ.
ಸರಿ ಕಣೋ, ಸ್ವಲ್ಪ ದಿನ ನೋಡೋಣ.
ಹಾಗಂತ ಇಬ್ರು ಅಂದ್ಕೊಂಡ್ರು. ಅದೇ ಊರಿನಲ್ಲಿ ಗಿರಿ ಅನ್ನುವ ಒಬ್ಬ ಮಾಂಸದಂಗಡಿಯವನು ಇದ್ದ. ಅವನು ಊರೊಳಗಡೆ ಹೋಗ್ತಾ ಇದ್ದಾಗ ಆ ಮಕ್ಳ ಮನೆ ಮುಂದ್ಗಡೆ ಇದ್ದ ಗರ್ಭಿಣಿ ಹಸುವನ್ನ ನೋಡ್ದ. ಅದನ್ನ ನೋಡಿ ಅವನ ಮನ್ಸಲ್ಲಿ ಈ ರೀತಿ ಅಂದ್ಕೊಂಡ.
ಈ ಹಸು ತುಂಬ ಚೆನ್ನಾಗಿದೆ. ಇದನ್ನು ಎತ್ಕೊಂಡೋಗಿ ಕೊಂದು ಮಾಂಸ ಮಾಡಿ ಮಾರಿದರೆ ಒಳ್ಳೆ ಹಣ ಸಂಪಾದನೆ ಮಾಡ್ಬೋದು. ಈ ಮನೇಲಿ ಮಕ್ಕಳನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ. ನನ್ನ ಏನೂ ಕೇಳೋಕ್ಕಾಗಲ್ಲ. ಹೇಗಾದರೂ ಎತ್ಕೊಂಡು ಹೋಗ್ಬಿಡ್ಬೇಕು. ನೋಡಲಿಕ್ಕೆ ಕೂಡ ಹಸು ತುಂಬ ಚೆನ್ನಾಗಿದೆ.
ಹಾಗಂತ ಅನ್ಕೊಂಡ. ಹೇಗಾದ್ರೂ ಮಾಡಿ ಆ ಹಸುನ ಎತ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡು ಅಲ್ಲಿಂದ ಹೋದ. ಹೀಗಿರುವಾಗ ಆ ದಿನ ರಾತ್ರಿಯ ಸಮಯ ಮಕ್ಕಳು ಹಸುಗೋಸ್ಕರ ಹುಲ್ಲು ಹಾಗೂ ನೀರನ್ನ ಇಟ್ಬಿಟ್ಟು ಅವ್ರ ಮನೆಯೊಳಗಡೆ ಹೋಗಿ ಮಲಗಿದ್ರು. ಅರ್ಧರಾತ್ರಿಯ ಸಮಯ ಗಿರಿ ಅಲ್ಲಿಗೆ ಬಂದ. ಅಲ್ಲಿ ಯಾರೂ ಇಲ್ಲ ಅನ್ನೋದ್ರಿಂದ ಹಸುವಿನ ಹಗ್ಗನ ಬಿಚ್ತಾ ಇದ್ದ. ಆವಾಗ ಹಸು ಜೋರಾಗಿ ಕಿಚ್ಚಾಡಿತು. ಮಕ್ಕಳು ಒಳ್ಳೆ ನಿದ್ರೆಯಲ್ಲಿ ಇದ್ದಿದ್ರಿಂದ ಅವರಿಗೆ ಹಸು ಕಿಚ್ಚುವ ಶಬ್ದ ಕೇಳಲಿಲ್ಲ. ಗಿರಿ ಹಸುನ ಎಳ್ಕೊಂಡು ಅಲ್ಲಿಂದ ಹೋದ. ಆವಾಗ ಗಿರಿ ಅವನ್ ಮನ್ಸಲ್ಲಿ
ಹಬ್ಬ, ತುಂಬ ಕಷ್ಟಪಡದೆ ಹಸು ಕೈಗೆ ಸಿಕ್ತು. ನಾಳೆ ಬೆಳಿಗ್ಗೆನೆ ಇದನ್ನ ಕಡ್ದು ಮಾಂಸ ಮಾರಿದರೆ ಒಳ್ಳೆ ಹಣ ಸಿಗುತ್ತೆ. ಕಾಡೊಳಗಡೆ ಕರ್ಕೊಂಡೋಗ್ಬಿಡ್ತೀನಿ, ಆವಾಗ ಅವ್ರು ಹುಡುಕಿದ್ರೆ ಸಿಗಲ್ಲ.
ಹಾಗಂತ ಅನ್ಕೊಂಡ. ಹಾಗೆ ಆ ದಿನ ರಾತ್ರಿನೂ ಕಳೀತು.
ಮರುದಿನ ಬೆಳಗ್ಗೆ ಮಕ್ಳಿಬ್ರು ಎದ್ದು ಹೊರಗಡೆ ಬಂದ್ ನೋಡಿದ್ರು. ಆವಾಗ ರಾತ್ರಿ ಕಟ್ಹಾಕಿದ್ದ ಹಸು ಅಲ್ಲಿ ಇಲ್ಲ. ಇಬ್ರಿಗೂ ತುಂಬಾನು ಭಯ ಆಯ್ತು. ಆ ಕಡೆ ಈ ಕಡೆ ಹುಡುಕಿದ್ರು, ಎಲ್ಲ ಕೂಡ ಹಸು ಅವ್ರಿಗೆ ಸಿಗ್ಲಿಲ್ಲ.
ಅಕ್ಕ, ರಾತ್ರಿ ಹಸುವನ್ನ ಚೆನ್ನಾಗಿ ಕಟ್ಟಿದ್ದೆ ತಾನೆ?
ಆ, ಗಟ್ಟಿಯಾಗಿ ಕಟ್ಟಿದೆ ಕಣೋ, ಅದು ಎಲ್ಲೂ ಹೋಗಲ್ಲಲ್ಲ, ಎಲ್ಲಿ ಹೋಗಿರುತ್ತೆ?
ಏನಾಯ್ತೋ ಏನೋ, ಬಾ ಊರೊಳಗೋಗಿ ನೋಡೋಣ.
ಆ ಸರಿ, ನೀನೊಂದ್ ಕಡೆ ಹೋಗು, ನಾನೊಂದ್ ಕಡೆ ಹೋಗ್ತೀನಿ.
ಹಾಗೆ ಇಬ್ರು ಊರೊಳಗಡೆ ಹೋಗಿ ಎಲ್ಲರ ಹತ್ರನೂ ಹಸು ಬಗ್ಗೆ ವಿಚಾರಿಸ್ತಾ ಇದ್ರು. ಆದ್ರೆ ಯಾರೂ ಹಸುನ ನೋಡಿಲ್ಲ ಅನ್ನೋದ್ರಿಂದ, ಹುಡುಕಿ ಹುಡುಕಿ ಹಸು ಸಿಗ್ಲಿಲ್ಲ ಅನ್ನೋದ್ರಿಂದ ತುಂಬಾನು ಸುಸ್ತಾಗಿ ಅವರಿಬ್ರು ಕೂಡ ಮನೆಗೆ ವಾಪಸ್ ಬಂದ್ರು.
ಅಕ್ಕ, ಎಲ್ಲಿಯಾದ್ರೂ ಹಸು ಸಿಕ್ತಾ?
ಇಲ್ಲ ಕಣೋ, ಯಾರನ್ನ ಕೇಳಿದ್ರು ಗೊತ್ತಿಲ್ಲ ಅಂತಿದ್ದಾರೆ. ಎಲ್ಲಿಗೆ ಹೋಗಿರ್ಬೋದು?
ಪಾಪ, ಮೊದಲೇ ಅದು ಗರ್ಭಿಣಿ, ಮನೆಗೆ ಬಂದಿದ್ರೆ ಚೆನ್ನಾಗಿರ್ತಿತ್ತು.
ಆ ದೇವ್ರೆ ಏನೋ ಒಂದು ಮಾಡ್ಬೇಕು.
ಹಾಗಂತ ಹೇಳಿ ಮಕ್ಳಿಬ್ರು ಮನೆಯೊಳಗಡೆ ಹೋಗಿ ಮನೆಯಲ್ಲಿ ಇರುವ ವೆಂಕಟೇಶ್ವರ ಸ್ವಾಮಿ ಫೋಟೋ ಮುಂದ್ಗಡೆ ಕೂತ್ಕೊಂಡು ಈ ರೀತಿ ಬೇಡ್ಕೊಳ್ತಾ ಇದ್ರು.
ದೇವ್ರೇ, ನೀವೇ ನಮ್ಮ ಹಸುನ ಕಾಪಾಡ್ಬೇಕು. ತಂದೆ ತಾಯಿ ಇಲ್ಲದಿದ್ರು ಆ ಹಸು ನಮಗೆ ಸಹಾಯ ಮಾಡ್ಕೊಂಡು ನಮ್ಮ ಜೊತೆಗಿತ್ತು.
ಅದರ ಹೊಟ್ಟೆಯಲ್ಲಿ ಮರಿ ಕೂಡ ಇದೆ. ಹಸು ಎಲ್ಲಿ ಹೋಯ್ತೋ, ಅದಕ್ಕೆ ಏನೂ ಆಗದೆ ಮನೆಗೆ ಬರುವ ಹಾಗೆ ನೀನೇ ನೋಡ್ಕೋಬೇಕು.
ಹೌದು, ನಮಗೆ ನಮ್ಮ ಹಸು ಅಂದ್ರೆ ತುಂಬ ಇಷ್ಟ. ಅದರಿಂದನೇ ನಾವು ಇಷ್ಟು ದಿನ ತುಂಬ ಸಂತೋಷವಾಗಿದ್ದು.
ಹೌದು ದೇವ್ರೆ, ನಮಗೇನು ಬೇಕು ಅಂತ ನಿಮ್ಮ ಹತ್ರ ಯಾವತ್ತೂ ಕೇಳಲಿಲ್ಲ. ನಮ್ಮ ಹಸುನ ಮಾತ್ರ ನಮ್ಮ ಮನೆಗೆ ಬರುವ ಹಾಗೆ ಮಾಡಿ, ಅಷ್ಟೇ ಸಾಕು.
ಇನ್ಮುಂದೆ ನಮ್ಮ ಹಸುನ ಚೆನ್ನಾಗಿ ನೋಡ್ಕೋಬೇಕು ಅನ್ಕೊಂಡಿದ್ದು.
ಹಾಗಂತ ಮಕ್ಳಿಬ್ರು ತುಂಬಾನೇ ಬೇಜಾರಿಂದ ವೆಂಕಟೇಶ್ವರ ಸ್ವಾಮಿ ಹತ್ರ ಬೇಡ್ಕೊಳ್ತಾ ಇದ್ರು. ಅವರ ಪ್ರಾರ್ಥನೆ ವೆಂಕಟೇಶ್ವರ ಸ್ವಾಮಿಗೆ ಗೊತ್ತಾಯ್ತು.
ಅವರಿಬ್ಬರು ಅವರು ಪ್ರೀತಿಯಿಂದ ನೋಡಿಕೊಂಡ ಹಸುವಿನ ಬಗ್ಗೆ ಆಲೋಚನೆ ಮಾಡಿ ಅಳುತ್ತಿದ್ದಾರೆ. ಆ ಮಾಂಸ ವ್ಯಾಪಾರಿ ಮೂಕಜೀವಿಗೆ ಕಷ್ಟ ಕೊಟ್ಟಿದ್ದು ತಪ್ಪು. ಅವನಿಗೆ ಬುದ್ಧಿ ಬರಬೇಕು. ಈ ಮಕ್ಕಳಿಗೆ ಸಹಾಯ ಮಾಡಬೇಕು.
ಹಾಗಂತ ಅಂದ್ಕೊಂಡು ವೆಂಕಟೇಶ್ವರ ಸ್ವಾಮಿ ತಕ್ಷಣ ಭೂಲೋಕಕ್ಕೆ ಬಂದ್ರು. ಈ ಕಡೆ ಆ ಮಾಂಸದಂಗಡಿಯವನು ಹಸುನ ಕಡೆಕ್ ನೋಡ್ತಾ ಇದ್ದಾಗ ಅವನ ಪಕ್ಕದಲ್ಲಿ ಸ್ವಾಮಿ ಪ್ರತ್ಯಕ್ಷವಾದ್ರು. ಅವನಿಗೆ ಕೈಕಾಲು ಎರಡು ಕೆಲಸ ಮಾಡದೇ ಇರುವ ಹಾಗೆ ಮಾಡ್ಬಿಟ್ರು. ಆಮೇಲೆ ಹಸುನ ಅಲ್ಲಿಂದ ಕರ್ಕೊಂಡು ಮಕ್ಳ ಹತ್ರ ತಗೊಂಡ್ ಬಂದ್ರು.
ಸ್ವಾಮಿ, ನಾವು ಮಾತಾಡಿದ್ದು ನಿಮಗೆ ಕೇಳಿಸ್ತಾ? ನಮ್ಮ ಹಸುನ ತಗೊಂಬಂದು ನಮಗೆ ಕೊಟ್ಬಿಟ್ರಿ.
ಯಾಕೆ ಕೇಳುವುದಿಲ್ಲ? ನೀವು ನನ್ನ ಭಕ್ತರಲ್ವಾ?
ನೀವು ಕರ್ಕೊಂಬರದಿದ್ರೆ ನಮ್ಮ ಹಸು ಏನಾಗ್ತಿತ್ತೋ ಏನೋ.
ನಾನು ನಿಮಗೂ ನಿಮ್ಮ ಹಸುವಿಗೂ ಏನೂ ಮಾಡಲಿಲ್ಲ. ನಾನು ನಿಮ್ಮ ಜೊತೆಗೆ ಮಾತ್ರ ಇದ್ದೆ.
ನೀವು ನಮಗೆ ಮಾಡಿದ ಸಹಾಯನೇ ಎಲ್ಲದಕ್ಕಿಂತ ಮೇಲು. ಈ ಹಸು ನಮಗೆ ತಂದೆ ತಾಯಿ ರೀತಿ ಇತ್ತು.
ನಿಮ್ಮ ಪ್ರೀತಿ ತುಂಬ ದೊಡ್ಡದು. ಹಸುವನ್ನು ಕೂಡ ಪ್ರೀತಿಯಿಂದ ನೋಡ್ಕೊಂಡಿದ್ದೀರಾ.
ಹಾಗೆ ಸ್ವಾಮಿ ಮಕ್ಕಳನ್ನ ಆಶೀರ್ವಾದ ಮಾಡಿ ಅವರಿಗೆ ಖರ್ಚಿಗೋಸ್ಕರ ಸ್ವಲ್ಪ ಹಣನೂ ಕೊಟ್ರು.
ಈ ಹಣದಲ್ಲಿ ನೀವಿಬ್ಬರೂ ಚೆನ್ನಾಗಿ ಓದಬೇಕು. ನಿಮಗೆ ಏನು ಕಷ್ಟ ಬಂದರೂ ನಾನು ನಿಮ್ಮ ಜೊತೆಯಲ್ಲಿ ಇರುತ್ತೇನೆ. ನೀವು ಸಂತೋಷವಾಗಿರಿ.
ಹಾಗೆ ಸ್ವಾಮಿ ಅವರಿಬ್ರನ್ನ ಆಶೀರ್ವಾದ ಮಾಡಿ ಅಲ್ಲಿಂದ ಮಾಯವಾದ್ರು. ಅದನ್ನ ನೋಡಿ ಮಕ್ಳಿಬ್ರು ಕೂಡ ಸಂತೋಷಪಟ್ರು. ಆ ದಿನದಿಂದ ಹಸುನ ಇನ್ನೂ ಸ್ವಲ್ಪ ಜೋಪಾನವಾಗಿ ನೋಡ್ಕೊಳ್ಳೋಕೆ ಶುರು ಮಾಡಿದ್ರು. ಆಮೇಲೆ ಅವರು ಸ್ಕೂಲಿಗೆ ಹೋದ್ರು, ಚೆನ್ನಾಗಿ ಓದ್ಕೊಳ್ತಾನೂ ಇದ್ರು. ವೆಂಕಟಾಪುರ ಅನ್ನುವ ಊರಿನಲ್ಲಿ ಸುಮಾರು ಪ್ರಜೆಗಳು ಬಾಳ್ತಾ ಇದ್ರು. ಆ ಊರಿಗೆ ಒಬ್ಬ ಜಮೀನ್ದಾರ ಇದ್ದ. ಅವನ ಹೆಸರು ಶಂಕರಯ್ಯ. ಶಂಕರಯ್ಯ ತುಂಬಾ ದೊಡ್ಡ ಶ್ರೀಮಂತ. ಅವನು ಅವನ ಹತ್ರ ಇರುವ ಹಣನ ನೀರ್ ಖರ್ಚು ಮಾಡೋ ಥರ ಖರ್ಚು ಮಾಡ್ತಾ ಇದ್ದ. ಶಂಕರಯ್ಯನನ್ನು ನೋಡಿದ್ರೆ ಊರಿನವರು ಎಲ್ರೂ ತುಂಬಾನೇ ಹೆದರ್ತಾ ಇದ್ರು. ಶಂಕರಯ್ಯ ಶ್ರೀಮಂತರ ಹತ್ರ ಮಾತ್ರ ಮಾತಾಡ್ತಾ ಇದ್ದ, ಅವ್ರಿಗೆ ಸಹಾಯ ಮಾಡ್ತಿದ್ದ. ಹಾಗೇನೆ ಶ್ರೀಮಂತರಿಗೆ ಮಾತ್ರ ಅವನು ಮರ್ಯಾದೆನೂ ಕೊಡ್ತಾ ಇದ್ದ. ಊರಿನಲ್ಲಿರುವ ಬಡವರ ಬಗ್ಗೆ ಅವನು ಯಾವಾಗ್ಲೂ ಯೋಚನೆ ಮಾಡಿದ್ದು ಇಲ್ಲ. ಆ ಊರಿಗೋಸ್ಕರ ಅವನು ಏನೋ ಮಾಡಿದ್ದು ಕೂಡ ಇಲ್ಲ.
ಇಲ್ಲಿ ನೋಡಿ ವೀರಯ್ಯ, ನಮ್ಮ ಊರಲ್ಲಿರುವ ಶ್ರೀಮಂತರೆಲ್ಲ ಹೇಗಿದ್ದಾರೆ? ಅವರಿಗೆ ಎಲ್ಲ ಸೌಕರ್ಯಗಳು ಇದೆ ಅಲ್ವಾ? ಅವರಿಗೆ ಏನಾದರೂ ಕಷ್ಟ ಬಂದರೆ ನನ್ನ ಜೊತೆ ಹೇಳಲಿ ಕೇಳು.
ಹಾಗೆ ಶಂಕರಯ್ಯ ಅವನ ಕೆಲ್ಸಗಾರ ವೀರಯ್ಯನ ಹತ್ತಿರ ಹೇಳಿದ.
ಅಯ್ಯ, ಊರಲ್ಲಿರುವ ಶ್ರೀಮಂತರೆಲ್ಲ ಚೆನ್ನಾಗೇ ಇದ್ದಾರಯ್ಯ. ಶ್ರೀಮಂತರ ಕಾಲೋನಿಯೇ ಚೆನ್ನಾಗಿದೆ. ಆದರೆ ಬಡವರು ಮಾತ್ರ ತುಂಬ ಕಷ್ಟಪಡ್ತಿದ್ದಾರೆ. ಈ ನಡುವೆ ಮಳೆನೇ ಇಲ್ಲ, ಬೆಳೆನೇ ಬೆಳೆದಿಲ್ಲ. ಬಡವರೆಲ್ಲ ಧಾನ್ಯ ನೀರಿಲ್ಲದೆ ತುಂಬ ಕಷ್ಟಪಡ್ತಿದ್ದಾರೆ. ಕಷ್ಟಪಟ್ಟರೆ ಪಡಲಿ ಬಿಡು, ಆ ದೇವರೇ ಅವ್ರನ್ನ ಕಾಪಾಡಲ್ಲ, ಇನ್ನು ನಾವೇನು ನೋಡೋದು? ಆ ಕಷ್ಟದಲ್ಲಿರುವವ್ರ ಬಗ್ಗೆ ಮಾತಾಡಬಾರ್ದು, ಅವರ ದರಿದ್ರ ನಮಗೆ ಅಂಟ್ಕೊಳ್ತೆ.
ಹಾಗೆ ಶಂಕರಯ್ಯ ವೀರಯ್ಯನ ಹತ್ತಿರ ಹೇಳಿದ. ಶ್ರೀಮಂತರು ಎಲ್ರೂ ಕೂಡ ಯಾವುದೇ ಕಷ್ಟನೂ ಇಲ್ಲದೆ ಸಂತೋಷವಾಗಿ ಬಾಳ್ತಾ ಇದ್ರು. ಶ್ರೀಮಂತರಿಗೋಸ್ಕರನೇ ಆ ಊರಿನಲ್ಲಿ ಒಂದ್ ಬಾವಿ ಇತ್ತು. ಆ ಬಾವಿಯಲ್ಲಿ ಯಾವಾಗ್ಲೂ ನೀರಿರ್ತಾ ಇತ್ತು. ಶ್ರೀಮಂತರು ಆ ಬಾವಿಲಿರುವ ನೀರನ್ನೇ ಉಪಯೋಗ ಮಾಡ್ಕೊಳ್ತಿದ್ರು. ಇದು ಹೀಗಿರುವಾಗ ಇನ್ನೊಂದ್ ಕಡೆ ಪಾಪ ಬಡವರು ನೀರಿಗೆ ತುಂಬಾನೇ ಕಷ್ಟಪಡ್ತಾ ಇದ್ರು. ಅವರಲ್ಲಿ ಒಬ್ನೇ ರಂಗಯ್ಯ.
ನಮಗೆ ಇಂಥ ಪರಿಸ್ಥಿತಿ ಬರ್ತದೆ ಅಂತ ಯೋಚನೆನೇ ಮಾಡಲಿಲ್ಲ. ನಮ್ಮ ಬೀದಿಯಲ್ಲಿರುವ ಬಾವಿಯಲ್ಲಿ ನೀರೇ ಇಲ್ಲ, ಒಂದು ಹನಿ ಕೂಡ ನೀರಿಲ್ಲ. ಈ ಪರಿಸ್ಥಿತಿಲಿ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಒಂದು ಕೆಲಸ ಮಾಡೋಣ, ನಾವು ಜಮೀನ್ದಾರ ಹತ್ರ ಹೋಗಿ ನಮ್ಮ ಕಷ್ಟವನ್ನು ಹೇಳೋಣ. ಅವರು ಖಂಡಿತವಾಗಿ ನಮಗೆ ಸಹಾಯ ಮಾಡ್ತಾರೆ.
ಹಾಗೆ ವಿಜಯ್ ರಂಗಯ್ಯ ಊರಿನಲ್ಲಿರುವ ಕೆಲವರನ್ನ ಜೊತೆಗೆ ಕರ್ಕೊಂಡು ಜಮೀನ್ದಾರರನ್ನ ನೋಡಕ್ಕೆ ಹೋದ್ರು.
ಏನು ಇಲ್ಲಿಗೆ ಬಂದಿದ್ದೀರಾ? ಏನು ಬೇಕು ನಿಮಗೆ?
ನಮ್ಮ ಬೀದಿಯಲ್ಲಿರುವ ಬಾವಿಯಲ್ಲಿ ನೀರೆಲ್ಲ ಬತ್ತಿ ಹೋಗಿದೆ. ಅದರಲ್ಲಿ ಒಂದು ಹನಿ ನೀರು ಕೂಡ ಇಲ್ಲ. ನೀವೇ ನಮಗೆ ಸಹಾಯ ಮಾಡಬೇಕು. ಊರೊಳಗೆ ಇನ್ನೊಂದು ಬಾವಿ ಇದೆ ಅಲ್ವಾ, ಆ ಬಾವಿಯನ್ನು ನಮ್ಮ ಊರಿಗೆ ಬಿಟ್ಕೊಡಿ. ಬುದ್ಧಿಯಿಂದನೇ ಮಾತಾಡ್ತಿದ್ದೀಯಾ? ನನ್ನ ತಾತನ ಕಾಲದಿಂದನೂ ಬಾವಿ ಬೇರೆ ಬೇರೆ ಆಗಿದೆ. ಒಂದು ಕಡೆ ಶ್ರೀಮಂತರಿದ್ದಾರೆ, ಇನ್ನೊಂದು ಕಡೆ ಬಡವರಿದ್ದಾರೆ. ಶ್ರೀಮಂತರಿರುವ ಕಡೆ ಬಡವರು ಬರಬಾರದು. ಶ್ರೀಮಂತರ ವಸ್ತುಗಳನ್ನು ಬಡವರು ಉಪಯೋಗಿಸಲೇಬಾರದು. ಈ ವಿಷಯ ನನಗೆ ಗೊತ್ತಯ್ಯ. ಆದರೆ ಇವಾಗ ಆ ಬಾವಿಯೆಲ್ಲ ಬತ್ತಿ ಹೋಗಿದೆ. ವ್ಯವಸಾಯ ಮಾಡಲಿಕ್ಕೆ ಕೂಡ ಒಂದು ಹನಿ ನೀರಿಲ್ಲ. ದಯವಿಟ್ಟು ಊರಲ್ಲಿರುವ ಬಾವಿಯನ್ನು ಉಪಯೋಗ ಮಾಡಲಿಕ್ಕೆ ನಮಗೆ ಅನುಮತಿ ಕೊಡಿ.
ಹಾಗೆ ಬಡವರು ಶಂಕರಯ್ಯನ ಹತ್ರ ಕೇಳಿದಾಗ ಬಡವ್ರ ಮಾತಿಗೆ ಬೆಲೆ ಕೊಡದೆ ಅವರೆಲ್ಲನ್ನ ಬೈದು ಅಲ್ಲಿಂದ ಶಂಕರಯ್ಯ ಕಳಿಸ್ಬಿಟ್ಟ. ಪಾಪ ಬಡವರೆಲ್ರೂ ಕೂಡ ತುಂಬಾನು ಬೇಜಾರ್ ಮಾಡ್ಕೊಂಡು ಮನೆಗೆ ವಾಪಸ್ ಬಂದ್ರು. ಅವರಲ್ಲಿ ರಂಗಯ್ಯ ಇನ್ನೂ ತುಂಬಾನೇ ಬೇಜಾರ್ ಮಾಡ್ಕೊಳ್ತಾ ಇದ್ದ. ನೀರಿಗೆ ಏನ್ ಮಾಡ್ದಂತಾನೆ ಅವನಿಗೆ ಅರ್ಥ ಆಗ್ಲಿಲ್ಲ. ಹಾಗೆ ಅವನು ಬೇಜಾರಿಂದಾನೇ ಮನೆಗ್ ಬಂದ. ಅವನು ಪ್ರತಿದಿನ ಪೂಜೆ ಮಾಡುವ ವೆಂಕಟೇಶ್ವರ ಸ್ವಾಮಿಯ ಹತ್ತಿರ ಹೋದ.
ಸ್ವಾಮಿ ವೆಂಕಟೇಶ್ವರ, ನಾವು ಕುಡಿಲಿಕ್ಕೆ ನೀರಿಲ್ಲದೆ ತುಂಬ ಕಷ್ಟಪಡ್ತಿದ್ದೀವಿ. ವಯಸ್ಸಾದವರಿದ್ದಾರೆ, ಚಿಕ್ಕ ಮಕ್ಕಳು ಇದ್ದಾರೆ, ರೈತರು ಕೂಡ ಇದ್ದಾರೆ. ನೀರಿಲ್ಲದೆ ಇವರೆಲ್ಲ ಕಷ್ಟಪಡ್ತಿದ್ದಾರೆ. ನೀವೇ ನಮಗೆ ಸಹಾಯ ಮಾಡಬೇಕು ಸ್ವಾಮಿ.
ಹಾಗೆ ರಂಗಯ್ಯ ಕಣ್ಮುಚ್ಕೊಂಡು ವೆಂಕಟೇಶ್ವರ ಸ್ವಾಮಿಯ ಹತ್ತಿರ ಬೇಡ್ಕೊಂಡ. ಹೀಗಿರುವಾಗ ಆ ದಿನ ರಾತ್ರಿಯ ಸಮಯ ವೆಂಕಟೇಶ್ವರ ಸ್ವಾಮಿ ಊರಿಗೆ ಬಂದ್ರು. ಆ ಸಮಯದಲ್ಲಿ ಊರಿನವರು ಎಲ್ಲರೂ ಚೆನ್ನಾಗಿ ನಿದ್ರೆ ಮಾಡ್ತಾ ಇದ್ರು. ಆವಾಗ ವೆಂಕಟೇಶ್ವರ ಸ್ವಾಮಿ ಬಡವರು ವಾಸ ಮಾಡ್ತಾ ಇದ್ದ ಆ ಸ್ಥಳಕ್ಕೆ ಬಂದು ಅವರ ಶಕ್ತಿಯಿಂದ ಒಂದು ನೀರಿನ ಪಂಪನ್ನ ಸೃಷ್ಟಿ ಮಾಡಿ ಆಮೇಲೆ ವೆಂಕಟೇಶ್ವರ ಸ್ವಾಮಿ ಅಲ್ಲಿಂದ ಮಾಯವಾದ್ರು. ಮರುದಿನ ಬೆಳಗ್ಗೆ ಬಡವರೆಲ್ಲರೂ ಅವ್ರವ್ರ ಮನೆಯಿಂದ ಹೊರಗಡೆ ಬಂದು ಅಲ್ಲಿರೋದನ್ನ ನೋಡಿ ತುಂಬಾ ಆಶ್ಚರ್ಯಪಟ್ರು.
ಈ ಬೋರ್ವೆಲು ಇಲ್ಲೇಗೆ ಪ್ರತ್ಯಕ್ಷವಾಯಿತು? ಅದೇ ನನಗೂ ಅರ್ಥ ಆಗ್ತಾ ಇಲ್ಲ. ಈ ಬೋರ್ವೆಲಲ್ಲಿ ನೀರು ಬರುತ್ತಾ ಅಂತ ನೋಡ್ತೀನಿ.
ಹಾಗೆ ರಂಗಯ್ಯ ಆ ಹ್ಯಾಂಡ್ ಪಂಪ್ನ ಹೊಡಿತಾ ಇದ್ದ. ಆವಾಗ ಆ ಪಂಪಿಂದ ನೀರು ಉಯ್ತಾ ಇತ್ತು. ಅದನ್ನ ನೋಡಿ ಬಡವರು ಎಲ್ರೂ ತುಂಬಾನು ಖುಷಿಯಾದ್ರು. ತಕ್ಷಣ ಮನೆಯೊಳಗಡೆ ಹೋಗಿ ಬಿಂದಿಗೆ, ಮಡಿಕೆ ಎಲ್ಲಾನು ತಗೊಂಡ್ ಬಂದು ಆ ಪಂಪಲ್ಲಿರುವ ನೀರನ್ನ ಹಿಡ್ಕೊಂಡು ಹೋದ್ರು.
ಇದೆಲ್ಲ ನಾನು ಬೇಡ್ಕೊಂಡಿರುವ ವೆಂಕಟೇಶ್ವರ ಸ್ವಾಮಿನೇ ಮಾಡಿರಬೇಕು. ಸ್ವಾಮಿಗೆ ಶತಕೋಟಿ ವಂದನೆಗಳು. ಸ್ವಾಮಿ, ಈ ಸಹಾಯವನ್ನು ನಾನು ಯಾವತ್ತೂ ಮರೆಯುವುದಿಲ್ಲ.
ಹಾಗೆ ಊರಿನವರು ಎಲ್ರೂ ಕೂಡ ಆ ಹ್ಯಾಂಡ್ ಪಂಪಿಂದ ನೀರನ್ನ ಅವರು ಮನೆಗೋಸ್ಕರ ಉಪಯೋಗ ಮಾಡ್ಕೊಳ್ತಾ ಇದ್ರು. ಹೀಗೆ ದಿನಗಳು ಹೋಗ್ತಾ ಇತ್ತು. ಬೇಸಿಗೆ ಕಾಲನೂ ಬಂತು. ಆದ್ರಿಂದ ಊರಿಗೆ ಬರ ಬಂತು. ವ್ಯವಸಾಯ ಮಾಡೋಕ್ಕೂ ಕೂಡ ನೀರಿಲ್ಲ. ಆದ್ರಿಂದ ಯಾರ ಮನೆಯಲ್ಲೂ ತಿನ್ನಕ್ಕೆ ಅಕ್ಕಿನೂ ಇಲ್ಲ.
ಈ ಸಲ ಬೆಳೆನೇ ಬೆಳೆದೇ ಇಲ್ಲ. ವೀರಯ್ಯ, ನಮ್ಮ ಹತ್ರ ತುಂಬ ಧಾನ್ಯಗಳ ಮೂಟೆ ಇದೆ ಅಲ್ವಾ, ಅದನ್ನೆಲ್ಲ ಶ್ರೀಮಂತರಿಗೆ ಹಂಚಿಬಿಡು. ಆದರೆ ಬಡವರಿಗೆ ಕೂಡ ಧಾನ್ಯ ಬೇಕಲ್ಲಯ್ಯ. ಅದೆಲ್ಲ ನನಗೆ ಗೊತ್ತಿಲ್ಲ. ನಾನು ಕೇವಲ ಹಣವಂತರಿಗೆ ಮಾತ್ರ ಕೊಡ್ತೀನಿ ಅಂತ ಹೇಳ್ಕೊಂಡಿದ್ದೀನಿ. ನಾನು ಹೇಳಿದ್ನ ಮಾತ್ರ ಮಾಡು.
ಹಾಗೆ ವೀರಯ್ಯನ ಹತ್ತಿರ ಶಂಕರಯ್ಯ ಹೇಳಿದ್ರಿಂದ ವೀರಯ್ಯ ಅಕ್ಕಿ ಮೂಟೆಗಳನ್ನ ತಗೊಂಡು ಶ್ರೀಮಂತರ ಮನೆಗೆ ಹೋಗ್ತಾ ಇದ್ದ. ಆ ಸಮಯದಲ್ಲಿ ಊರಿನಲ್ಲಿರುವ ಬಡವರು ಎಲ್ರೂ ಕೂಡ ಶಂಕರಯ್ಯನ ಹತ್ರ ಬಂದು ನಮಗೆ ಅಕ್ಕಿ ಕೊಡಿ, ಸಹಾಯ ಮಾಡಿ ಅಂತ ಕೇಳಿದ್ರು.
ನಾನೇನಾದರೂ ದಾನ ಧರ್ಮ ಮಾಡುವ ಹುಚ್ಚನಾಗೆ ಕಾಣ್ತಾ ಇದ್ದೀನಾ? ನಿನಗೆ ಕೊಡಲಿಕ್ಕೆ ನನ್ನ ಜೊತೆ ಯಾವ ರೀತಿಯ ಧಾನ್ಯಗಳು ಇಲ್ಲ. ಇಲ್ಲಿಂದ ಹೊರಟೋಗು.
ಹಾಗೆ ಶಂಕರಯ್ಯ ಹೇಳಿದ್ರಿಂದ ಬಡವರೆಲ್ರೂ ತುಂಬಾನೇ ಬೇಜಾರಿಂದ ಅವ್ರವರ ಮನೆಗೆ ಹೋಗ್ತಿದ್ರು.
ಈ ಶಂಕರಯ್ಯ ಶ್ರೀಮಂತರಿಗೆ ಮಾತ್ರ ಸಹಾಯ ಮಾಡ್ತಾರೆ, ನಮ್ಮಂಥ ಬಡವರಿಗೆ ಸಹಾಯ ಮಾಡಲ್ಲ. ಹೌದು, ಅವರು ತುಂಬಾ ತಾರತಮ್ಯ ಮಾಡ್ತಾರೆ. ತಿನ್ನಲಿಕ್ಕೆ ಆಹಾರ ಏನೂ ಇಲ್ಲ. ಕನಿಷ್ಠ ಈ ಬೋರ್ವೆಲ್ಲಲ್ಲಿ ಬರುವ ನೀರನ್ನಾದರೂ ಕುಡಿಯೋಣ.
ಹಾಗಂತ ರಂಗಯ್ಯ ಆ ನೀರ್ ಪಂಪನ್ನ ಹೊಡಿತಾ ಇದ್ದಾಗ ತುಂಬಾನೇ ಆಶ್ಚರ್ಯವಾಗಿ ಆ ನೀರಿನ ಪಂಪಿಂದ ಹಣ್ಣುಗಳು ತರಕಾರಿಗಳು ಎಲ್ಲಾನು ಬಂತು. ಅದ್ ಮಾತ್ರ ಅಲ್ಲ, ಅಕ್ಕಿ, ಗೋಧಿ ಹಾಗೂ ರಾಗಿನೂ ಬಂತು. ಅದನ್ನ ನೋಡಿ ಊರಿನವರು ಎಲ್ರೂ ತುಂಬಾನೇ ಆಶ್ಚರ್ಯಪಟ್ರು.
ನಮ್ಮಂಥ ಮನುಷ್ಯರಿಗೆ ನಮ್ಮ ಕಷ್ಟ ಅರ್ಥ ಆಗಲ್ಲ. ಆದರೆ ನಮ್ಮ ಕಷ್ಟವನ್ನು ಆ ವೆಂಕಟೇಶ್ವರ ಸ್ವಾಮಿ ಅರ್ಥ ಮಾಡಿಕೊಂಡಿದ್ದಾನೆ. ಅದಕ್ಕೇನೆ ನಮಗೋಸ್ಕರ ಈ ಧಾನ್ಯ ತರಕಾರಿಗಳನ್ನು ಕೊಟ್ಟಿದ್ದಾರೆ.
ಹಾಗೆ ರಂಗಯ್ಯ ಆ ಪಂಪಿಂದ ಬಂದ ತರಕಾರಿಗಳು, ಹಣ್ಣುಗಳು, ಧಾನ್ಯಗಳು, ಅಕ್ಕಿ ಇದೆಲ್ಲವನ್ನು ಬಡವರಿಗೆ ಸಮಾನವಾಗಿ ಹಂಚಿಕೊಟ್ಟ. ಹೀಗೆ ಬರಗಾಲದಲ್ಲಿ ಬಡವರು ಎಲ್ರೂ ಕೂಡ ಆ ಅಕ್ಕಿ ಹಾಗೂ ಬೇಳೆನ ಉಪಯೋಗ ಮಾಡಿ ಅಡಿಗೆ ಮಾಡಿ ತಿಂತಾ ಇದ್ರು. ಈ ವಿಷಯ ಬಂಗ್ಲಾದಲ್ಲಿರುವ ಶಂಕರಯ್ಯನಿಗೆ ತಿಳಿಯಿತು.
ಏನು ವೀರಯ್ಯ, ಏನು ನೀನು ಹೇಳೋದು ನಿಜನಾ? ಬೋರ್ವೆಲ್ಲಿಂದ ನೀರು ಬರೋದು ಗೊತ್ತಾಯಿತು, ಧಾನ್ಯಗಳು ಕೂಡ ಬರ್ತಾ ಇದೆಯಾ? ತಕ್ಷಣ ಬೋರ್ವೆಲ್ನ ನಾನು ನೋಡಬೇಕು.
ಹಾಗಂತ ಶಂಕರಯ್ಯ ಅವನ ಕೆಲ್ಸದವನಾದ ವೀರಯ್ಯನ ಜೊತೆ ಆ ಹ್ಯಾಂಡ್ ಪಂಪ್ ಇರೋ ಜಾಗಕ್ಕೆ ಹೋದ. ಆವಾಗ ಬಡವರು ಎಲ್ರೂ ಕೂಡ ಆ ಹ್ಯಾಂಡ್ ಪಂಪಿಂದ ಸಹಾಯನ ಪಡ್ಕೊಳ್ತಾ ಇದ್ರು.
ಅರೆ, ಆಶ್ಚರ್ಯವಾಗಿದೆ. ಈ ಬೋರ್ವೆಲ್ಲಿಂದ ಧಾನ್ಯಗಳು ತರಕಾರಿ ಬರ್ತಾ ಇದೆ. ಏನೋ ಮಾಯೆ ಇದೆ. ತಕ್ಷಣ ಅದೆಂಥ ಮಾಯೆ ಅಂತ ತಿಳ್ಕೊಳ್ಬೇಕು.
ಹಾಗೆ ಶಂಕರಯ್ಯ ಆ ಪಂಪನ್ನ ಅಲ್ಲಿಂದ ತೆಗಿಬೇಕು ಅಂತ ಅಂದ್ಕೊಂಡ. ಆದ್ರಿಂದ ಕೆಲ್ಸಗಾರನ ಕರ್ಕೊಂಡ್ ಬಂದು ಆ ಪಂಪನ್ನ ಅವ್ರ ಕೈಯಿಂದ ಅಲ್ಲಿಂದ ಅವನು ತೆಗಿಸ್ತಾ ಇದ್ದ. ಆವಾಗ ಅದನ್ನ ನೋಡಿ ಬಡವರು ಎಲ್ರೂ ಕೂಡ ತುಂಬಾನೇ ಬೇಜಾರ್ ಮಾಡ್ಕೊಂಡ್ರು.
ನಾವು ನಿಮ್ಮ ಬಳಿ ಎಷ್ಟೋ ಸಲ ಸಹಾಯ ಕೇಳ್ಕೊಂಡು ಬಂದು ನೀವು ಒಂದ್ಸಲ ಕೂಡ ನಮಗೆ ಸಹಾಯ ಮಾಡಲಿಲ್ಲ. ಆ ದೇವರೇ ನಮಗೆ ಸಹಾಯ ಮಾಡಿದ್ದು. ಆಗಿರುವಾಗ ಆ ದೇವರು ನಮಗೆ ಕೊಟ್ಟ ಬೋರ್ವೆಲ್ಲನ್ನು ನೀವು ನಾಶ ಮಾಡುವುದು ಸರಿಯಿಲ್ಲ. ದಯವಿಟ್ಟು ನೀವು ಮಾಡುವ ಕೆಲಸವನ್ನು ನಿಲ್ಲಿಸಿ.
ಹಾಗೆ ರಂಗಯ್ಯ ಹಾಗೂ ಊರಿನವರು ಎಲ್ರೂ ಎಷ್ಟೇ ಬೇಡಿ ಕೇಳ್ಕೊಂಡ್ರು ಅವ್ರು ಮಾತ್ರ ಆ ಕೆಲ್ಸನ ನಿಲ್ಲಿಸ್ಲೇ ಇಲ್ಲ.
ಅದನ್ನ ಹಾಗೇನೆ ಮಾಡ್ತಾ ಇದ್ರು. ಇದನ್ನ ನೋಡಿ ರಂಗಯ್ಯನಿಗೆ ಕೋಪ ಬಂತು. ಅವನು ಶಂಕರಯ್ಯನ ಜೊತೆ ಜಗಳ ಮಾಡಕ್ಕೆ ಶುರು ಮಾಡ್ದ.
ವೆಂಕಟೇಶ್ವರ, ಈ ಸಮಯದಲ್ಲಿ ನೀವೇ ನನ್ನ ಕಾಪಾಡಬೇಕು ಸ್ವಾಮಿ. ಈ ದುಷ್ಟನಿಗೆ ಎಷ್ಟು ಹೇಳಿದ್ರೂ ಅರ್ಥ ಆಗ್ತಾ ಇಲ್ಲ. ಇವನಿಗೆ ಊಟದ ಬೆಲೆ, ನೀರಿನ ಬೆಲೆ ಗೊತ್ತಿಲ್ಲ ಸ್ವಾಮಿ.
ಹಾಗೆ ರಂಗಯ್ಯ ಬೇಡ್ಕೊಂಡಾಗ ಅವ್ರ ಮುಂದ್ಗಡೆ ವೆಂಕಟೇಶ್ವರ ಸ್ವಾಮಿ ಪ್ರತ್ಯಕ್ಷವಾದ್ರು. ಸ್ವಾಮಿಯನ್ನ ನೋಡಿ ಶಂಕರಯ್ಯ, ರಂಗಯ್ಯ ಹಾಗೂ ಊರಿನವರು ಎಲ್ರೂ ಆಶ್ಚರ್ಯಪಟ್ರು.
ಈ ಬೋರ್ವೆಲ್ ನನ್ನ ಭಕ್ತರಿಗೆ ನಾನು ಕೊಟ್ಟವರ. ಇದನ್ನು ನಾಶ ಮಾಡಲು ನಿನಗೆಷ್ಟು ಧೈರ್ಯ? ನಿನ್ನನ್ನು ನಾನು ಸುಮ್ಮನೆ ಬಿಡುವುದಿಲ್ಲ.
ಹಾಗಂತ ವೆಂಕಟೇಶ್ವರ ಸ್ವಾಮಿ ಶಂಕರಯ್ಯನನ್ನ ಕೋಪದಿಂದ ಬೈದ್ರು. ತಕ್ಷಣ ಶಂಕರಯ್ಯ ಸ್ವಾಮಿಯ ಪಾದಗಳನ್ನ ಹಿಡ್ಕೊಂಡು ಅವ್ರ ಹತ್ರ ಈ ರೀತಿ ಹೇಳ್ದ.
ಸ್ವಾಮಿ, ನೀವು ಕೊಟ್ಟ ಶಾಪವನ್ನು ನೀವೇ ತಗೊಳ್ಳಿ ಸ್ವಾಮಿ. ಏನೋ ಗೊತ್ತಿಲ್ಲದೆ ತಪ್ಪು ಮಾಡಿಬಿಟ್ಟೆ. ಇದರ ಹಿಂದೆ ನೀವಿದ್ದೀರಾ ಅಂತ ಗೊತ್ತಾಗಲಿಲ್ಲ. ನನ್ನನ್ನು ಕ್ಷಮಿಸಿ ಸ್ವಾಮಿ.
ಹಾಗೆ ಶಂಕರಯ್ಯ ಕೇಳ್ಕೊಂಡಿದ್ರಿಂದ ಸ್ವಾಮಿ ಅವನನ್ನ ಕ್ಷಮಿಸಿದ್ರು. ಆಮೇಲೆ ವೆಂಕಟೇಶ್ವರ ಸ್ವಾಮಿ ಬಡವರೆಲ್ಲರನ್ನ ಕೂಡ ಆಶೀರ್ವಾದ ಮಾಡಿ ಅಲ್ಲಿಂದ ಮಾಯವಾದ್ರು. ಹಾಗೆ ಆ ದಿನದಿಂದ ಬಡವರೆಲ್ಲರೂ ಕೂಡ ಆ ಪಂಪನ್ನ ಉಪಯೋಗ ಮಾಡ್ಕೊಂಡು ನೀರ್ ಬೇಕಂದ್ರೆ ನೀರ್ ಸಿಗ್ತಾ ಇತ್ತು, ಅಕ್ಕಿ ಬೇಕಂದ್ರೆ ಅಕ್ಕಿ ಸಿಗ್ತಾ ಇತ್ತು, ತರಕಾರಿ ಬೇಕಂದ್ರೆ ತರಕಾರಿ ಸಿಗ್ತಾ ಇತ್ತು. ಹೀಗೆ ಅವ್ರಿಗೆ ಏನ್ ಬೇಕೋ ಅದನ್ನ ಆ ಪಂಪ್ ಕೊಡ್ತಾ ಇತ್ತು. ಅವ್ರದನ್ನ ಉಪಯೋಗ ಮಾಡ್ಕೊಂಡು ಅವರ ಜೀವನದಲ್ಲಿ ಯಾವುದೇ ಕಷ್ಟನೂ ಇಲ್ಲದೆ ಖುಷಿಯಾಗಿ ಬಾಳ್ತಾ ಇದ್ರು.